ದಬ್ಬಾಳಿಕೆಯಿಂದ ದೌರ್ಜನ್ಯದಿಂದ ಮಾತಾಡ್ತಾರೆ. ಅಷ್ಟು ಯಾಕೆ ಮೇಡಮ್ ಅವರು? ಈಗ ಅದೇ
ಏನು ಅದೇ ಏನಂತ ಮಾತಾಡೋದು ಬೇಕಂತ?
ಬೈತಾರೆ ಮೇಡಮ್ ಅವರು, ಅವಶ್ಯ ಶಬ್ದದಲ್ಲಿ ಬೈತಾರೆ ಮೇಡಮ್ ಅವರು. ಈಗ ನಾವು ಫೋನ್ ತೆಗೆದ್ರು ನೀವೇನು ರೆಕಾರ್ಡ್ ಮಾಡ್ತೀವಿ, ಏನು ಲೈವ್ ಮಾಡ್ತೀವಿ ಅಂತ ನಮಗೆ ಕೇಳ್ತಾರೆ ಮೇಡಮ್. ಇಲ್ಲಾಂದ್ರೆ ಫೋನ್ನ ಹ್ಯಾಂಡ್ ಓವರ್ ಮಾಡ್ತೀವಿ, ಕಸ್ಕೊಂಡ್ಬಿಡ್ತೀವಿ, ಇಲ್ಲಾಂದ್ರೆ ಕೊಡೋದೇ ಇಲ್ಲ ಫೋನ್, ಈ ಥರ ಎಲ್ಲ ಮಾಡ್ತಾರೆ ಮೇಡಮ್ ಅವರು.
ದುಡ್ಡು ಕರ್ಸಂತಾರೆ ಮೇಡಮ್, ಜಾಗದ ಮೇಲೆ 200 ರೂಪಾಯಿ ಕರ್ಸ್ಕೊಂತಾರೆ.
ಹಾಂ,
ಅವಶ್ಯ ಶಬ್ದಗಳು.
ಬೈತಾರೆ.
ನಿನ್ನೆ ಮುದುಕ ಒಬ್ಬನ ಯಜಮಾನ ರೈತ.
ಯಾವ್ದು ಅಂದ್ರೆ ಒಬ್ಬರೇ?
ಇಲ್ಲ, ಕಾಶಪ್ಪ ಅಂತ ಹೇಳಿ ಯಾರೋ ಮೇಡಮ್, ಅವ್ರ ಹೆಸರು ಹೇಳಂದ್ರೆ ಹೆಸರು ಹೇಳಂದ್ರೆ ರೆಡಿ ಮಾಡ್ತಾರೆ. ಕಾಶಪ್ಪ ಅಂತ ಹೇಳಿ ಹೇಳಿದ್ರು ಮೇಡಮ್ ಅವ್ರ ನಿಮ್ಮ ಹೆಸರು ಏನು ಹೇಳ್ರಿ ಸರ್ ಅಂತ ಕೇಳಿದ್ರು.
ಅಲ್ಲಪ್ಪ, ನೀವು ಕೇಳಿದ್ರಲ್ಲ.
ಇಲ್ಲ, ಅದು ಇಲ್ಲ ಮೇಡಮ್, ಅವ್ರು ವಿತೌಟ್ ಡ್ರೆಸ್ ಮೇಡಮ್ ಅವರೆಲ್ಲ. ಹಾಂ, ಬರೇ ಮೂರು ಜನ.
PSI ಒಬ್ಬರೇ dress ಮ್ಯಾಗಿದ್ರು.
ಹಾಂ, PSI ಒಬ್ಬರೇ ಡ್ರೆಸ್ ಮೇಲೆ, ಇನ್ನ ಇಬ್ಬರು ಇದ್ರು.
ಎಲ್ಲ ಸಿಬ್ಬಂದಿಗಳು.
ಮೂರು ಜನ ಡ್ರೆಸ್ ಮೇಲೆ ಇದ್ರು ಮೇಡಮ್, ಮಿಕ್ಕದವರೆಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ರು. ಈಗ ಯಾರು ಅದ್ರಾಗ ಇಲ್ಲೇ ನಮ್ಮ ಜೊತೆ ನಿಂತಂಗೆ ಮಾಡಿ ಹೋಗಿ ಬ್ಯಾಗ್ ಇಡ್ತಾರೆ ಮೇಡಮ್. ಏ ನಿಂದ್ರು ನಿಂದ್ರು, ಹಿಂದೆ ಬರ್ತಾರೆ ಮೇಡಮ್ ಅವರು ಹಳ್ಳಿಯವ್ರಿಗೆ. ಈ ಥರ ಎಲ್ಲ ಮಾಡ್ತಾರೆ ಮೇಡಮ್.
ದಿನನಿತ್ಯ ನಡೀತಾ ಮೇಡಮ್, ಎಲ್ಲ ಅಧಿಕಾರಿಗಳಿಗೆ ಗೊತ್ತದ ನಿರ್ಲಕ್ಷ್ಯ ಯಾಕೆ?
ಯಾಕೆ ಆಗ್ತದೆ?
ಜಿಲ್ಲೆದಾಗ ದಿನನಿತ್ಯ ಅದೇ ಅದೇ ನೋಡೋದು.
ಸ್ವಲ್ಪ ಅವ್ರ ಮೇಲೆ ಒಂದು
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.